ಅವರೇ, ಇಂದು ಬಜೆಟ್ ಮಂಡನೆ ಆಗಿದೆ. ಈ ಬಜೆಟ್ ಮಂಡನೆಯಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಗೆ ಬಿಡುಗಾಸನ್ನ ಕೂಡ ಬಿಡುಗಡೆ ಮಾಡಿಲ್ಲ. ಈ ಕುರಿತ ನಿಮ್ಮ ಮೊದಲ ಪ್ರತಿಕ್ರಿಯೆ ಏನು?
ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ 15ನೇ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಅನೇಕ ಕೃಷಿ ಸಂಬಂಧಿತವಾದಂತಹ ವಿಷಯಗಳು, ನೀರಾವರಿ ಸಂಬಂಧಿತವಾದ ವಿಷಯಗಳ ಬಗ್ಗೆ ಮಾತಾಡಿದ್ದಾರೆ. ಆದರೆ ಭದ್ರಾ ಮೇಲ್ದಂಡೆ ಯೋಜನೆ ಮಧ್ಯ ಕರ್ನಾಟಕದ ಬಹುದೊಡ್ಡ ನೀರಾವರಿ ಯೋಜನೆ. ಅದು ತುಂಗಾದಿಂದ ನೀರನ್ನ ತಂದು ಭದ್ರಾಕ್ಕೆ ಬಿಟ್ಟುಕೊಂಡು ಭದ್ರಾದಿಂದ ನಾವು ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ ಮತ್ತು ತುಮಕೂರು, ಕೋಲಾರದವರೆಗೂ ಕೊಡಬಹುದಾದಂತ ನೀರು ನಮ್ದು ಅಪ್ಪರ್ ಭದ್ರ. ಅಂತಹ ಯೋಜನೆಗೆ ಈಗಾಗಲೇ 3 ವರ್ಷಗಳಿಂದ ಅದು ನೆನೆಗುದಿಗೆ ಬಿದ್ದಿದೆ. ಕೆಲಸ ಭಾರತ ಸರ್ಕಾರ ರಾಷ್ಟ್ರೀಯ ನೀರಾವರಿ ಯೋಜನೆ ಅಂತ ಘೋಷಣೆ ಮಾಡಿದ್ದರೂ ಕೂಡ ಅದರಲ್ಲಿ ಅವರು ಒಂದು ಕಾಸನ್ನು ಕೂಡ ಬಿಡುಗಡೆ ಮಾಡಿ ಕೆಲಸ ಶುರುವಾಗಲಿಲ್ಲ. ಆದರೆ ಯೋಜನೆ ಬಹಳ ಆತಂಕದಲ್ಲಿದೆ. ನಾವು ಈ ಸಾರಿ ಕರ್ನಾಟಕದ ಸರ್ಕಾರ ತನ್ನ ಬಜೆಟ್ನಲ್ಲೇನೆ ಇಂತಹ ಒಂದು ಮಧ್ಯ ಕರ್ನಾಟಕದ ಬಹುದೊಡ್ಡ ನೀರಾವರಿ ಯೋಜನೆಗೆ ಹಣ ಕಾಯ್ದಿಡ್ತಾರೆ ಅಂತ ನಾವು ಅನ್ಕೊಂಡಿದ್ವಿ. ಆದರೆ ಅವರು ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅನ್ನುವ ಒಂದು ಪ್ರಸ್ತಾವನೆಯನ್ನು ಮಾಡ್ತಾ ಮಾಡ್ತಾ ತಾವೇನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ತಮ್ಮ ಆಯವ್ಯಯ ಮಂಡನೆಯಲ್ಲಿ ಭದ್ರಾ ಮೇಲ್ದಂಡೆ ಬಗ್ಗೆ ಮಾತಾಡಿದ್ರು. ಆದರೆ ಏನು ಹಣಕಾಸಿನ ಸಹಾಯವನ್ನು ಘೋಷಣೆ ಮಾಡಿಲ್ಲ. ಇದು ನೀರಾವರಿ ವಿಷಯದಲ್ಲಿ ಬಹಳ ಆತಂಕವನ್ನು ಉಂಟು ಮಾಡಿದೆ. ಮತ್ತೆ ಶಾಶ್ವತ ಬರಗಾಲ ಸಂಪೂರ್ಣ ತೆಗೆದಾಕಬೇಕು ಅಂತಕ್ಕಂಥ ಶುರುವಾದ ಈ ಯೋಜನೆ ಬಹಳ ದೊಡ್ಡ ನೀರಾವರಿ ಯೋಜನೆ. ಅಂತರ್ಜಲ ಪೂರ್ಣ ಮರುಪೂರ್ಣಕ್ಕೆ, ಕೆರೆಗಳು ತುಂಬಿಸ್ಲಿಕ್ಕೆ, ಹಾಗೇನೆ ತುಂಬ ಬರಗಾಲ ಪ್ರದೇಶಕ್ಕೆ ನೀರು ಕೊಡಬೇಕಾಗಿಂತ ಯೋಜನೆಗೆ ಮುಖ್ಯಮಂತ್ರಿಗಳು ಹಣವನ್ನು ತೆಗೆದಿಡಬೇಕಾಯಿತು ರಾಜ್ಯ ಸರ್ಕಾರದ ಬಜೆಟ್ ಅಲ್ಲಿ. ಅದು ತೆಗೆದಿಡ್ದಲೇ ಇದ್ದದ್ದು ತುಂಬಾ ನಮಗೆ ಅಸಮಾಧಾನ ಆಗಿದೆ. ಆದರೆ ಮುಖ್ಯಮಂತ್ರಿಗಳು ಮುಂದುವರೆದು ಈ ಬಜೆಟ್ನಲ್ಲಿ ಕೆಲವು ಕೆಲವು ವಿಶೇಷ ಕೃಷಿ ಸಂಬಂಧಿತವಾದಂಥ ಮಾತುಗಳನ್ನು ಆಡಿದ್ದಾರೆ. ಭದ್ರಾ ದುಡ್ಡು ಕೊಟ್ಟಿಲ್ಲ, ಹಣ ಬಿಡುಗಡೆ ಮಾಡಿಲ್ಲ ಅನ್ನೋ ಒಂದು ಆತಂಕ ಇದ್ರೂ ಕೂಡ ಕೆಲವು ವಿಷಯಗಳಲ್ಲಿ ಅವರು ತುಂಬ ಸೂಕ್ಷ್ಮವಾಗಿ ಮುಂಗಡ ಪತ್ರದಲ್ಲಿ ಮಂಡನೆ ಮಾಡಿದ್ದಾರೆ. ಬಹಳ ವಿಶೇಷವಾಗಿ ಕೃಷಿ ಅಭಿವೃದ್ಧಿ ನಿಗಮವನ್ನ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲೇ ಒಂದು ಹೊಸ ಯೋಜನೆಯನ್ನ ಕರ್ನಾಟಕದ ಕೃಷಿ ಸಂಬಂಧಿತವಾದಂಥ ಒಂದು ಹೊಸ ಕೃಷಿ ಅಭಿವೃದ್ಧಿ ನಿಗಮವನ್ನ ನಾನು ಘೋಷಣೆ ಮಾಡಿದ್ದಾರೆ ಈ ಬಜೆಟ್ ಅಲ್ಲಿ. ಆದ್ರೆ ಅದರಲ್ಲಿ ಏನೇನು ಮಾಡ್ತೀವಿ ಅನ್ನೋದಕ್ಕೆ ವಿವರವಾದ ಯೋಜನೆ ಅದರಲ್ಲಿ ಇಲ್ಲ. ಆದ್ರಿಂದ ಅದು ಕಾದು ನೋಡ್ಬೇಕಾಗಿದೆ. ಇನ್ನು shivamogga ಕ್ಕೆ ಸಂಬಂಧಪಟ್ಟ ಹಾಗೆ, shivamogga ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ವರ್ಧಾ ನದಿಗೆ ಒಂದು ಬ್ಯಾರೇಜ್ ಅನ್ನ ತೆಗೆದಿರ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. bhadravathi ಗೆ ಒಂದು ಹೈಟೆಕ್ ಫಿಶರಿ ಮಾರ್ಕೆಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಮತ್ತೆ ತುಂಬಾ ಮುಖ್ಯವಾದದ್ದು ಅಂದ್ರೆ ಬೆಂಗಳೂರಿನಲ್ಲಿ ಹೈಟೆಕ್ ಹೂವಿನ ಮಾರುಕಟ್ಟೆಯನ್ನು ಸ್ಥಾಪನೆ ಮಾಡಕ್ಕೆ ಹಣ ತೆಗೆದಿದ್ದಾರೆ. ಹೆಣ್ಣು ಮಕ್ಕಳಿಗೆ, ವಿಶೇಷವಾಗಿ ರಾಜ್ಯದ ಮಹಿಳೆಯರಿಗೆ ಆಹಾರದ ಕೆಫೆಗಳನ್ನ ನಡೆಸಲಿಕ್ಕೆ, ಏಕೆಂದ್ರೆ ಇಲ್ಲಿವರೆಗೂ ನಮ್ಮ ಹಳ್ಳಿಗಳಲ್ಲಿ ಆಹಾರ ಉತ್ಪಾದನೆಯಲ್ಲಿದ್ದಂಥ ಮಹಿಳೆಯರು ಈಗ ಆಹಾರ ದವಸ ಧಾನ್ಯಗಳ ಉತ್ಪಾದನೆಯಲ್ಲಿದ್ದವರು ಅದನ್ನೇ ಆಹಾರವಾಗಿ ಪರಿವರ್ತನೆ ಮಾಡಿ ಕೆಫೆಗಳನ್ನು ನಡೆಸ್ತಕ್ಕಂಥ ಒಂದು ವಹಿವಾಟಿಗೆ ಹೆಣ್ಮಕ್ಳನ್ನ ಪ್ರಚೋದನಿಸೋದು, ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಈ ಬಜೆಟ್ ಅಲ್ಲಿ ಇಟ್ಟಿದ್ದಾರೆ. ಅದು ತುಂಬಾ ಒಳ್ಳೇದು. ಯಾಕೆಂದ್ರೆ ಹಳ್ಳಿಯಲ್ಲಿ ನಮ್ಮ ನಾಡ ರುಚಿ ಶುಚಿಗಳಲ್ಲಿ ಆಹಾರ ತಯಾರು ಮಾಡ್ತಕ್ಕಂಥ ಹೆಣ್ಣು ಮಕ್ಕಳ ಗುಂಪು ಇವತ್ತು ಅವರು ಕೆಫೆ ಮಾರ್ಕೆಟಿಗೆ ಬರ್ತಾ ಇರ್ತಕ್ಕಂಥದ್ದು. ಅಂದ್ರೆ ತಮ್ಮ ಉತ್ಪನ್ನಗಳನ್ನ ಸಂಸ್ಕರಿಸಿ ಅದನ್ನ ಸಿದ್ಧ ವಸ್ತುಗಳನ್ನಾಗಿ ಮಾಡಿ ಕೆಫೆಗಳ ಮೂಲಕ ಮಾರುಕಟ್ಟೆಗೆ ಕೊಡ್ತಕ್ಕಂಥದ್ದು, ತಾನು ಬೆಳೆದ ಆಹಾರ ಉತ್ಪನ್ನಗಳನ್ನ ಮಾರ್ಕೆಟಿಗೆ ತರ್ತಕ್ಕಂಥ ಈ ಕೆಫೆ ಕಾನ್ಸೆಪ್ಟು ತುಂಬಾ ಅನುಕೂಲವಾಗಿದೆ ಅಂತ ನನ್ಗನ್ಸುತ್ತೆ. ಇನ್ನು ನಮ್ಮ ಕಪ್ಪದಗುಡ್ಡ ಬಯೋ ಪಾರ್ಕ್ ಅನ್ನ ಮಾಡಲಿಕ್ಕೆ ಅವ್ರು ತೆಗೆದಿಟ್ಟಿರ್ತಕ್ಕಂಥ ಹಣ ತೆಗೆದಿಟ್ಟಿದ್ದು ತುಂಬಾ ಶ್ಲಾಘನೀಯ ಮಾಡ್ತೀನಿ ನಾನು ಅದು. ಹಾಗೇನೆ ಯುವಕರಿಗೆ, ಯುವತಿಯರಿಗೆ ಉದ್ಯೋಗ ಕೌಶಲ್ಯ ಸ್ಥಾಪನೆ ಮಾಡಲಿಕ್ಕೆ shivamogga ದಲ್ಲಿ ಒಂದು ಸೆಂಟರ್ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಮುಖ್ಯಮಂತ್ರಿಗಳು ಪ್ರಸ್ತಾವನೆ ಮಾಡಿದ್ದಾರೆ.
ನಂತರ.
ಅದರ ವಿವರವನ್ನ ಅವರು ಕೊಡ್ಲಿಕ್ಕೆ ಹೋಗ್ಲಿಲ್ಲ. ಇವತ್ತು ಬಹಳ ಮುಖ್ಯವಾಗಿ ಮಂಗಳೂರಿನಲ್ಲಿ ಆಧುನಿಕ ಕೃಷಿ ಸಂಕೀರ್ಣವನ್ನ ಅಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿ ಮಂಗಳೂರಿಗೆ ಒಂದು ಕಡೆ ಮಾಡಿದ್ದಾರೆ. ಅದೇ ತರ ರಾಯಚೂರಿನಲ್ಲಿ ಮೆಣಸಿನಕಾಯಿ ಮೆಗಾ ಮಾರುಕಟ್ಟೆ ಅದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇನ್ನು 970 ಕೋಟಿ ರೂಪಾಯಿಗಳ ಅಂತರ್ಜಲ ಕೆರೆ ತುಂಬಿಸುವ ಅಭಿವೃದ್ಧಿ ಯೋಜನೆಗೆ ಹಣವನ್ನು ತೆಗೆದಿಟ್ಟಿರೋದು ಇವತ್ತು ಅದನ್ನ ನಾವು ಶ್ಲಾಘನೆ ಮಾಡಬೇಕಾಗತ್ತೆ. ಅದೇ ರೀತಿ ಇಂಧನಕ್ಕೆ ರೈತರಿಗೆ ಸೋಲಾರ್ ಪಂಪ್ಸೆಟ್ಗಳಿಗೆ ವಿದ್ಯುತ್ತನ್ನ ಇವತ್ತಿನ ಮೆಸ್ಕಾಂ ಬೆಸ್ಕಾಂ ಕಂಪನಿಗಳ ಮೂಲಕ ಕರೆಂಟನ್ನ ತಗೊಳ್ಳೋದು ಬಹಳ ಕಷ್ಟ ಆಗಿತ್ತು. ಅದಕ್ಕೆ ನಾವು ಯಾವಾಗಲೂ ಕೇಳ್ತಾ ಇದ್ವಿ, ಕೇಂದ್ರ ಸರ್ಕಾರ ಸಬ್ಸಿಡಿಯಲ್ಲಿ ಕೊಡ್ತಾ ಇದೆ, ಆದರೆ ನೀವು ಅದಕ್ಕೆ ತಕ್ಕನಾಗಿ ಸ್ವಲ್ಪ ಕೊಟ್ಟರೆ ಬಹಳ ಅನುಕೂಲ ಆಗುತ್ತೆ ಅಂತ ನಾವು ಯಾವಾಗಲೂ ಹೇಳ್ತಿದ್ವಿ. ಈ ಸಾರಿ ಮುಖ್ಯಮಂತ್ರಿಗಳು ಆ ಇಂಧನಕ್ಕೆ ನಾವು ಸೋಲಾರ್ಗೆ 30% 50% ಸಬ್ಸಿಡಿಯನ್ನು ನಾವು ಕೊಡ್ತೇವೆ ಅಂತಂದ್ರು. ಅಲ್ಲಿಗೆ ಕೇಂದ್ರ 30 ಕೊಡ್ತಾ ಇದೆ, ರಾಜ್ಯ 50 ಕೊಟ್ಟರೆ 80% ಆಗುತ್ತೆ. ಈಗ ನಮ್ಮ ಬಯಲುಸೀಮೆಯ ಪಂಪ್ಸೆಟ್ ನೀರಾವರಿ ರೈತರು ಇನ್ನು 20% ಅವರ ಕೈಯಿಂದ ಹಾಕಿ ಅಲ್ಲಿಗೆ ಎಲ್ಲ ಪಂಪ್ಸೆಟ್ಗಳಿಗೆ ಸೋಲಾರ್ ಕರೆಂಟನ್ನು ತಗೊಳ್ಳೋದ್ರ ಮೂಲಕ ಕೃಷಿಗೆ ಉತ್ಪಾದನೆಯೂ ಹೆಚ್ಚಾಗುತ್ತೆ, ನೀರಿನ ಸದ್ಬಳಕೆ ಆಗ್ತದೆ, ಮತ್ತೆ ರೈತ ಹೆಚ್ಚುವರಿ ಕರೆಂಟನ್ನು ಅವನೇ ಮಾರಾಟ ಮಾಡಿ ಗ್ರಿಡ್ಡಿಗೆ ಸಂಪಾದನೆ ಮಾಡಲಿಕ್ಕೂ ಸಾಧ್ಯ ಆಗುತ್ತೆ. ಇದರಿಂದ ಇಂಥದ್ದೊಂದು ಈ ಸಾರಿ ಬಜೆಟಲ್ಲಿ ತುಂಬ ಒಳ್ಳೆ ಹೆಜ್ಜೆ ಇಟ್ಟಿದ್ದಾರೆ ಅಂತ ಕಾಣುತ್ತೆ. ಅದೇ ಥರ ನಮ್ಮ ಗಾಂಧಿಯವರ ಬದನೆವಾಳು ಗ್ರಾಮ ಸ್ಮಾರಕಕ್ಕೆ ಕೈಮಗ್ಗ ಕೇಂದ್ರಕ್ಕೆ ಹಣ ತೆಗೆದಿಟ್ಟಿರ್ತಕ್ಕಂಥದ್ದು ಚಾಮರಾಜನಗರ ಜಿಲ್ಲೆ, ಅದು ಬಹಳ ಅತ್ಯುತ್ತಮವಾಗಿದ್ದದ್ದು. ಹಾಗೆಯೇ PMFME ಈ ಯೋಜನೆಯಲ್ಲಿ ಕೆರೆ ಅಭಿವೃದ್ಧಿಗಳಿಗೆ ಹಣವನ್ನು ತೆಗೆದಿರ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಇದರಿಂದ ಕೆರೆಗಳು ನೀರಾವರಿ ತುಂಬೋದ್ರಿಂದ ಅಂತರ್ಜಲ ಬಳಕೆಯಾಗಿ ಎಲ್ಲೂ ಅದು ಬೋರ್ವೆಲ್ಗಳಲ್ಲಿ ನೀರನ್ನ ಸದ್ಬಳಕೆ ರೈತರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು. ಇನ್ನು ಬಹಳ ಮುಖ್ಯವಾಗಿ ಮಂಡ್ಯ ಜಿಲ್ಲೆಗೆ ಮೈ ಶುಗರ್ ಫ್ಯಾಕ್ಟ್ರಿನ ಹೊಸದಾಗಿ ನಾನು ಹಣ ಕೊಟ್ಟು ತಯಾರು ಮಾಡಿಸ್ತೀನಿ ಎಂದಿದ್ದು, ಮಂಡ್ಯ ಜಿಲ್ಲೆಯಂತ ಒಂದು ಜಿಲ್ಲೆಗೆ ಮೈ ಶುಗರ್ಗೆ ಸರ್ಕಾರ ಹಣ ತೆಗೆದಿಟ್ಟಿರೋದು ಈಗ ಯಾಕೆಂದ್ರೆ ಬಹಳ ವರ್ಷದ ಸಕ್ಕರೆ ಕಾರ್ಖಾನೆ ಅದು ತುಂಬಾ ಡಿಫಂಕ್ಟ್ ಆಗಿ ಹೋಗಿತ್ತು. ಅಲ್ಲಿ ಕಬ್ಬು ಬೆಳೆಗಾರರು ಬಹಳ ಬೆಳೀತಾ ಇದ್ರು. ಆದ್ರೆ ಈ ಸಾರಿ ಅವರು ಅದೇ ಜಾಗದಲ್ಲಿ, ಯಾಕೆಂದ್ರೆ ಮಂಡ್ಯ ಮಧ್ಯಭಾಗದಲ್ಲಿರ್ತಕ್ಕಂಥ ಬಹಳ ದೊಡ್ಡ ಬೆಲೆ ಬಾಳುವಂತ ಸೈಟ್ ಏರಿಯಾ ಅದು ಮೈ ಶುಗರ್ ಫ್ಯಾಕ್ಟರಿ ಕ್ಯಾಂಪಸ್ಸು, ಆ ಜಾಗದಲ್ಲೇ ನಾವು ಹೊಸ ಕಾರ್ಖಾನೆಯನ್ನು ಮಾಡ್ತೀವಿ ಅಂತ ಹೆಜ್ಜೆ ಇಟ್ಟಿರ್ತಕ್ಕಂಥದ್ದು ಬಹಳ ಒಳ್ಳೆಯ ಹೆಜ್ಜೆ ಅಂತ ನಾನು ಅನ್ಕೋತೀನಿ. ಹಾಗೆಯೇ ನಮ್ಮ ಶಾಲಾ ಕಾಲೇಜುಗಳಿಗೆ ಕುಡಿಯುವ ನೀರಿಗೆ ಮತ್ತು ಕರೆಂಟಿಗೆ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಫ್ರೀ ಕರೆಂಟ್ ಮತ್ತು ಕುಡಿಯೋ ನೀರನ್ನ ನಾವು ಶಾಲೆಗಳಿಗೆ ಕೊಡ್ತೀನಿ ಅಂತ ಹೇಳ್ತಿರ್ತಕ್ಕಂಥದ್ದು. ಮತ್ತು ಇನ್ನೊಂದು ಬಹಳ ಹೆಣ್ಮಕ್ಕಳ ದೃಷ್ಟಿಯಿಂದ ಹೆಣ್ಣು ಮಕ್ಕಳು, ಗ್ರಾಮೀಣ ಹೆಣ್ಮಕ್ಕಳು ಹಸುಗಳು ಮತ್ತು ಎಮ್ಮೆ ಪಶುಪಾಲನೆಯನ್ನ ಮಾಡಿ ಹಾಲನ್ನ ಕರೆದು ಅಥವಾ ಮರಿ ಅದರ ತಳಿಗಳನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಹೆಣ್ಮಕ್ಳಿಗೆ 6% ಬಡ್ಡಿಯಲ್ಲಿ ರಾಷ್ಟ್ರೀಕರಣ ಬ್ಯಾಂಕ್ ಆಗ್ಬೋದು ಮತ್ತು ಕೋಆಪರೇಟಿವ್ ಬ್ಯಾಂಕ್ಗಳು, ಯಾವುದೇ ಬ್ಯಾಂಕ್ಗಳಲ್ಲಿ ಸಾಲದ ಮೂಲಕ ಹೆಣ್ಮಕ್ಳ ಹೈನುಗಾರಿಕೆ ಅಭಿವೃದ್ಧಿಗೆ ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಹೆಣ್ಮಕ್ಳಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ತುಂಬಾ ಶ್ಲಾಘನೆ ಮಾಡ್ತಕ್ಕಂಥ ವಿಷಯ. ನನಗೆ ಒಟ್ಟಾರೆ ಈ ಬಜೆಟ್ ಅನ್ನು ಗಮನಿಸಿದಾಗ ಏನ್ ಅನ್ನಿಸ್ತು ಅಂದ್ರೆ, ನಾವು ಇಲ್ಲಿವರೆಗೂ ರೈತರು ಬೆಳೀತಾ ಇದ್ದು ಆ ಬೆಳೆದ ವಸ್ತುಗಳನ್ನ ಮಾರುಕಟ್ಟೆ ಮಾಡೋದ್ರ ಬಗ್ಗೆ ಹೆಚ್ಚು ಗಮನ ಕೊಟ್ಟಿದ್ದಿಲ್ಲ. ಅದು ಈ ಬಜೆಟ್ನಲ್ಲಿ ವಿಶೇಷವಾಗಿ ತಾವು ಬೆಳೆದ ವಸ್ತುಗಳನ್ನ ಮಾರುಕಟ್ಟೆ ಮಾಡ್ತಕ್ಕಂಥ ಕೌಶಲ್ಯವನ್ನ ಮತ್ತು ಮಾರುಕಟ್ಟೆಗೆ ಬೇಕಾಗಿರ್ತಕ್ಕಂಥ ಮೂಲ ಬಂಡವಾಳವನ್ನ ಇದರಲ್ಲಿ ಆ ಎಂಟರ್ಪ್ರೆನರ್ಶಿಪ್ ಅನ್ನ ಅಭಿವೃದ್ಧಿ ಮಾಡಲಿಕ್ಕೆ ಟೋಟಲ್ ಬಜೆಟ್ ಅಲ್ಲಿ ನಾನು ಕಂಡಿದ್ದು ಕೃಷಿ ಗ್ರಾಮೀಣ ಜನರಿಗೆ, ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಅವಕಾಶ ಇರ್ತಕ್ಕಂಥ ಎಲ್ಲ ಸಹಾಯಧನಗಳು ಮತ್ತು ಮೂಲ ಸೌಕರ್ಯಗಳು ಮತ್ತು ಅದಕ್ಕೆ ಕೌಶಲ್ಯಗಳನ್ನ ಮತ್ತು ಕೆಫೆ ಅಂತ ಒಂದು ಕಾನ್ಸೆಪ್ಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು ಬಹಳ ಸ್ವಾಗತ ಮಾಡ್ತೀನಿ. ಅದರಲ್ಲಿ ವಿಶೇಷವಾಗಿ ಕರ್ನಾಟಕದ ಕೃಷಿ ಅಭಿವೃದ್ಧಿ ಮುಖ್ಯಮಂತ್ರಿಯ ಅಧ್ಯಕ್ಷತೆಯಲ್ಲಿ ಕೃಷಿ ಅಭಿವೃದ್ಧಿ ಪ್ರಾಧಿಕಾರವನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಆ ಪ್ರಾಧಿಕಾರದ ಕೆಳಗಡೆ ಅನೇಕ ಕೃಷಿ ಸಂಬಂಧಿತವಾದಂಥ ವಿಷಯಗಳನ್ನ ಚರ್ಚೆ ಮಾಡಿ ಕಾಲ ಕಾಲಕ್ಕೆ ಪರಿಹಾರ ಕಂಡುಕೊಳ್ಳೋಕೆ ಸಾಧ್ಯ ಆಗತ್ತೆ. ಇದೆಲ್ಲದಕ್ಕೂ ಮೂಲ ಕಾರಣ ಕರ್ನಾಟಕದಲ್ಲಿ ನಡೆದ ರೈತ ಚಳುವಳಿ. ಆ ಚಳುವಳಿಯಿಂದ ಉತ್ತೇಜರಾಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೃಷಿ ಸಂಬಂಧಿತವಾದಂಥ ಕೆಲವು ಪ್ರಾಥಮಿಕ ಪ್ರಥಮ ಹೆಜ್ಜೆಯನ್ನ, ಆಧುನಿಕ ಹೆಜ್ಜೆಯನ್ನ ಇಟ್ಟಿದ್ದಾರೆ ಅಂತ ನಾನು ಈ ಬಜೆಟ್ ಅನ್ನ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ.
ಕನ್ನಡ ಮೀಡಿಯಂನೊಂದಿಗೆ ಮಾತನಾಡಿದಕ್ಕೆ ಧನ್ಯವಾದಗಳು KT Gangadhar ಅವರೇ.